ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ವೇಳೆ ಟ್ರೆಂಡಿಂಗ್ ಆಗಿತ್ತು ನಿಖಿಲ್ ಎಲ್ಲಿದ್ದಿಯಪ್ಪ ಟ್ರೋಲ್. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯ ವೇಳೆ ಕೇಳಿ ಬರ್ತಿರೋದು ಪ್ರಜ್ವಲ್ ಎಲ್ಲಿದ್ಯಪ್ಪ ಅನ್ನೋ ಪ್ರಶ್ನೆ. ದೇವೇಗೌಡರ ಮೊಮ್ಮಕ್ಕಳಿಗೆ ಸಂಬಂಧಿಸಿದ ಈ ಎಲ್ಲಿದ್ಯಪ್ಪ ಅನ್ನೋ ಟ್ರೋಲ್ ದೇವೇಗೌಡರ ಕುಟುಂಬವನ್ನ ಮತ್ತೆ ಮತ್ತೆ ಕಾಡುತ್ತಲೇ ಇದೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ JDS Congress ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರು. ನಿಖಿಲ್ ವಿರುದ್ಧ ಸುಮಲತಾ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಸ್ವಾಭಿಮಾನದ ಹೆಸರಲ್ಲಿ ಅಂದು ನಡೆದ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಹೀನಾಯ ಸೋಲುಂಟಾಗಿತ್ತು. ಆ ಸೋಲಿಗೆ ಪ್ರಮುಖವಾದ ಒಂದು ಕಾರಣ ಅಂದ್ರೆ ನಿಖಿಲ್ ಎಲ್ಲಿದ್ದೀಯಪ್ಪ ಎಂಬ ಟ್ರೋಲ್. ಅಂದು ಪ್ರತಿಯೊಬ್ಬರ ಮೊಬೈಲ್ಗಳಲ್ಲೂ ನಿಖಿಲ್ ಎಲ್ಲಿದ್ದೀಯಪ್ಪ ಟ್ರೋಲ್ ಕೇಳಿ ಬರ್ತಾ ಇತ್ತು. ಆ ಟ್ರೋಲ್ ಮಂಡ್ಯ ಅಖಾಡದಲ್ಲಿ ಕುಮಾರಸ್ವಾಮಿ ಅವರ ಮಗನನ್ನ ಕಾಮಿಡಿ ಪೀಸ್ ಮಾಡಿಬಿಟ್ಟಿತ್ತು. ನಿಖಿಲ್ ಎಲ್ಲಿದ್ದೀಯಪ್ಪ ಎಂದು ತಮಾಷೆ ಮಾಡಿದ್ದ ಜನರು ನಿಖಿಲ್ ಅವರನ್ನ ಸೋಲಿಸಿಯೇ ಬಿಟ್ರು. ಆ ನೆನಪು JDS ಪಕ್ಷ ದೇವೇಗೌಡರ ಕುಟುಂಬವನ್ನ ಕಾಡ್ತಿರುವಾಗಲೇ ಪ್ರಜ್ವಲ್ ರೇವಣ್ಣ ರೂಪದಲ್ಲಿ ಮತ್ತೆ ಅದು ಪುನರಾವರ್ತನೆಯಾಗಿದೆ. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಆರೋಪಿಯಾಗಿರುವ ಪ್ರಜ್ವಲ್ ರೇವಣ್ಣ ಫಾರಿನ್ನಲ್ಲಿ ಹೋಗಿ ಅಡಗಿ ಕೂತಿದ್ದಾರೆ. ತಂದೆ ಎಚ್ ಡಿ ರೇವಣ್ಣ ಅರೆಸ್ಟ್ ಆಗಿದ್ರೂ ಮಗನ ಪತ್ತೆಯೇ ಇಲ್ಲ. ಹೀಗಾಗಿ ಪ್ರಜ್ವಲ್ ಎಲ್ಲಿದ್ದೀಯಪ್ಪ ಅನ್ನೋ ಪ್ರಶ್ನೆ ಕೇಳಿ ಬರ್ತಾ ಇದೆ. ಅದೀಗ ಟ್ರೋಲ್ ರೂಪವನ್ನು ಪಡೆದುಕೊಂಡಿದೆ.